ಲಕ್ಷದಾಗೆ ಸಾಟರ್ಡೆ ಸಂಡೇ ರಜೆ ಇದ್ದಿದ್ದರಿಂದ ಇಬ್ಬರು ರೆಡಿಯಾಗಿ ನಮ್ಮ K S R T C ಬಸ್ನಲ್ಲಿ ಹೊರಟ್ವಿ. ಅಲ್ಲಿಂದ ನಾವು ರೀಚ್ ಆಗಿದ್ದು ಈ ಪುಟಾಣಿಗಳ ಮನೆಗೆ. ಇವರು ಲಕ್ಷದನ್ನ ಫೇವ್ರೆಟಲ್ಲಿ ಫೇವ್ರೆಟ್ ಫ್ರೆಂಡ್ಸ್. ಅವಳು ಆಡಿ ಬೆಳೆದಿದ್ದು ಇವ್ರ ಜೊತೆನೆ. ಅದಾದಮೇಲೆ ಒಂದು ವಾಟರ್ ಮೆಲನ್ ಪಾರ್ಟಿ. ಕಲ್ಲಂಗಡಿ ಅಂದರೆ ಮಕ್ಕಳಿಗೆಲ್ಲ ಇಷ್ಟ ಇರುತ್ತಲ್ಲ, ಸೊ ಐದು ನಿಮಿಷದಲ್ಲಿ ಒಂದು ಫುಲ್ ಹಣ್ಣು ಖಾಲಿ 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 ಅನ್ನೋದಕ್ಕಿಂತ ಸಾಕಾಗಿಲ್ಲ ಅಂತ ಹೇಳ್ಬೋದು. ಆಮೇಲೆ ಅಕ್ಕಪಕ್ಕದ ಪುಟಾಣಿ ಮಕ್ಕಳು ಬಂದರು. ಅವರೆಲ್ಲ ಸೇರಿ ಚೆನ್ನಾಗಿ ತುಂಬ ಹೊತ್ತು ಆಟ ಆಡಿಕೊಂಡು ಎಂಜಾಯ್ ಮಾಡಿದ್ರು. ನಾವುಗಳೆಲ್ಲ ಚಿಕ್ಕವರಿದ್ದಾಗ ನಮ್ಮ ಅಕ್ಕಪಕ್ಕದಲ್ಲೆಲ್ಲ ಮಕ್ಕಳು ಇರ್ತಿದ್ರು, ಅವ್ರ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡ್ಕೊತಿದ್ವಿ. ಆದರೆ ಇವಾಗ ಮಕ್ಕಳು ಕಡಿಮೆ ಇದ್ರೂ ಅವರು ಆಟ ಆಡೋದಕ್ಕೆ ಬಿಡಲ್ಲ. ಈ ಪುಟಾಣಿಗಳದಂತೂ ಮುಗಿಲಿಲ್ಲ. ಸೊ ಸಂಜೆ ಆಯಿತು. ನೆಕ್ಸ್ಟ್ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಅಕ್ಕ ರೆಡಿ ಮಾಡ್ಕೊಂಡ್ವಿ. ಅದಕ್ಕೆ ಸಿಂಪಲ್ಲಾಗಿ ಒಂದು ಈರುಳ್ಳಿ ಬೋಂಡ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಅದಕ್ಕೆ ಇಲ್ಲಿ ಅಕ್ಕ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ಅದಕ್ಕೆ ಸಿಂಪಲ್ಲಾಗಿ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಖಾರದ ಪುಡಿ, ಸ್ವಲ್ಪ ಉಪ್ಪು ಇದೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಕಲಸು ಇಟ್ಕೊಂಡ್ವಿ. ಎಷ್ಟೆಷ್ಟು ಬೇಕು ನಮ್ಗೆ ಹೆಂಗೆ ಬೇಕು ಖಾರ ಎಲ್ಲ ಹಾಗೆ ಹಾಕ್ಕೊಂಡು ನಾವು ಮಾಡ್ಕೋಬೋದಲ್ವ, ಹಾಗೆ ನಾವು ಕಲಸಿಟ್ಕೊಂಡ್ವಿ. ಅದಾದಮೇಲೆ ಇನ್ನೊಂದು ಕಡೆ ಎಣ್ಣೆ ಕಾಯೋದಕ್ಕೂ ಸಹ ಇಟ್ಕೊಂಡಿದ್ರು ಅಕ್ಕ. ಅದಾದಮೇಲೆ ಎಣ್ಣೆಗೆ ಬಿಟ್ಟರು. ಇದು ಎಲ್ಲರಿಗೂ ಗೊತ್ತು, ಎಲ್ಲರ ಮನೇಲೂ ಬೋಂಡ ಮಾಡೇ ಮಾಡ್ತಾರೆ ಅಲ್ವಾ. ಮಕ್ಳಿಗಂತೂ ಈ ಥರ ಸ್ನ್ಯಾಕ್ಸ್ ಅಂತ ಅಂದರೆ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಅದನ್ನು ಎಣ್ಣೆಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಬೇಯಿಸಿ ತೆಗೆದ್ರೆ ಬಿಸಿ ಬಿಸಿ ಬೋಂಡ ರೆಡಿ ಆಗಿಬಿಡುತ್ತೆ. ಅದನ್ನೆಲ್ಲ ಮಕ್ಕಳನ್ನೆಲ್ಲ ಒಂದು ಕಡೆ ಕೂರಿಸ್ಬಿಟ್ಟು ಅವರಿಗೆ ತಿನ್ನಲಿಕ್ಕೆ ಅಂತ ಕೊಟ್ವಿ. ಗೊತ್ತಲ್ವಾ, ಮಕ್ಳಿಗೆ ಈ ಥರ ಸ್ನ್ಯಾಕ್ಸ್ ಕೊಟ್ಟರೆ ಬೇಗ ಖಾಲಿ ಮಾಡ್ತಾರೆ. ಅವರು ಟಿ ವಿ ನೋಡಿಕೊಂಡು ಆರಾಮಾಗಿ ತಿಂದು ಖಾಲಿ ಮಾಡಿದ್ರು. ಅಷ್ಟೊತ್ತಿಗೆ ನೈಟ್ ಆಯಿತು. ನಾವು ನೈಟು ಮತ್ತೆ ಹೊರಟ್ವಿ. ಅಲ್ಲಿಂದ ಹೊರಟಿದ್ದು ನಾನು ನಮ್ಮ ನನ್ನ ಅಜ್ಜಿ ಮನೆಗೆ ಹೊರಟ್ವಿ. ನನ್ನ ಹಸ್ಬೆಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ಹಾಗಾಗಿ ಅವರೇ ನಮ್ಮನ್ನು ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋದರು. ನಾನು, ಲಕ್ಷದ ಮತ್ತು ನಮ್ಮ ಯಜಮಾನ್ರು ಮೂರು ಜನನೂ ಅಜ್ಜಿ ಮನೆಗೆ ಹೊರಟ್ವಿ. ನನ್ನ ಅಜ್ಜಿಗೆ ಮೊಮ್ಮಗಳು ಮತ್ತು ಮೊಮ್ಮಗಳು ಇಬ್ಬರೂ ನೋಡಿ ಫುಲ್ ಖುಷಿ ಆಯಿತು. ಆಮೇಲೆ ಅವರು ಲಕ್ಷದನ್ನು ಅವರೇ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿ ಅಲ್ಲೇ ಮಲ್ಕೊಂಡ್ವಿ. ನೈಟ್ ಹಾಗೆ ಮುಗೀತು. ಇನ್ನು ನೆಕ್ಸ್ಟ್ ಡೇ ಅಲ್ಲೇ ಇದ್ವಿ ಅರ್ಧ ದಿನ. ನನ್ನ ಅಕ್ಕ ಅಲ್ಲಿ ಟೈಲರ್, ಅವರು ಅವ್ರು ಟೈಲರಿಂಗ್ ಮಾಡ್ತಾರೆ. ಹಾಗಾಗಿ ನಾನು ನನ್ನ ಬಟ್ಟೆನೆಲ್ಲ ಸ್ಟಿಚ್ ಮಾಡಿಸೋದು ಅಲ್ಲೇ, ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ಎಲ್ಲನೂ ಅವ್ರ ಹತ್ರನೇ ಸ್ಟಿಚ್ ಮಾಡಿಸ್ಕೊತೀನಿ.
ಅದಕ್ಕೆ ನಾನು ಅವರಿಗೆ ಒಂದು ಸೀರೆ ಕೊಟ್ಟಿದ್ದೆ, ಅದು ಬ್ಲೌಸ್ನ ಸ್ಟಿಚ್ ಮಾಡಿ ಸೀರೆಗೆ ಫಾಲ್ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು. ನನಗೆ ಅಕ್ಕ ಒಂದು ಫುಲ್ಲು ಪ್ಯಾಕೇಜ್ ಥರ ನಮ್ಮಕ್ಕ ಹೇಳಬೇಕು ಅಂದರೆ. ಯಾಕೆ ಅಂತ ಅಂದರೆ ನಾನು ಅವ್ರಿಗೆ ಹೋಗಿ ಸೀರೆ ಆಗಲಿ ಡ್ರೆಸ್ ಮೆಟೀರಿಯಲ್ ಆಗಲಿ ತೊಗೊಂಡೋಗಿ ಕೊಡ್ತೀನಿ ಅಷ್ಟೇ. ನೀವು ಹ ಡಿಸೈನ್ ಹೊಲೀರಿ, ಹಂಗೆ ಹೊಲೀರಿ, ಹಿಂಗೆ ಹೊಲೀರಿ, ನಾನು ಏನನ್ನೂ ಹೇಳಲ್ಲ. ಅಕ್ಕನೇ ಡಿಸೈನ್ ಆಗಲಿ ಏನೋ ಪ್ರತಿಯೊಂದನ್ನು ಅವರೇ ಪ್ಲ್ಯಾನ್ ಮಾಡಿ ಹೇಗೆ ಹೊಲಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅವರೇ ಎಲ್ಲನೂ ಮಾ ಮೆಟೀರಿಯಲ್ ಏನಾದರೂ ಬೇಕು ಅಂದರೆ ಎಲ್ಲ ತಂದು ಅವರೇ ಹಾಕಿಬಿಟ್ಟು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. ನಾನು ಹೋಗಿ ಸುಮ್ಮನೆ ತೊಗೊಂಡು ಬರೋದು ಅಷ್ಟೇ. ಅಲ್ಲಿ ಅಲ್ಲಿಗೆ ನನ್ನ ಬ್ಲೌಸು ರೆಡಿ ಆಯಿತು, ಅಜ್ಜಿ ಮನೆಗೂ ಹೋಗಿ ಆಯಿತು. ಅಲ್ಲಿಂದ ಮತ್ತೆ ವಾಪಸ್ಸು ಈ ಮಕ್ಕಳು ಮನೆಗೆ ಬಂದು ಅಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿ ಆ ದಿನ ಸಂಡೇ ಮುಗೀತು. ಲಕ್ಷದನು ಕೂಡ ಫುಲ್ ಎಂಜಾಯ್ ಮಾಡಿದ್ಲು. ಎಲ್ಲ ಮುಗಿದು ಮತ್ತೆ ನೈಟ್ ಆಯಿತು. ನೈಟು ನಾವು ಮತ್ತೆ ಮನೆಗೆ ಹೋಗಿ ಸೇರಿಕೊಂಡ್ವಿ. ಹೀಗಿತ್ತು ನಮ್ಮ ರಜಾ.